ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಬಹುಮಾನ್ಯರಾದ ಸುಲ್ತಾನುಲ್ ಉಲಮಾ ಎಪಿ ಉಸ್ತಾದರವರು ಕೇರಳದ ಕೋಟಪುರಂ ಎಂಬ ಒಂದು ಸ್ಥಳದಲ್ಲಿ ಒಂದು ಸಂವಾದವನ್ನು ನಡೆಸಿದರು. ಸುನ್ನಿ ಹಾಗೂ ಮುಜಾಹಿದ್ಗಳ ನಡುವೆ ಒಂದು ಸಂವಾದ. ಮೊದಲು ಸಂವಾದಗಳಲ್ಲಿ ಧೀರನಾಗಿದ್ದಂತಹ ಇ.ಕೆ. ಹಸನ್ ಮುಸ್ಲಿಯಾರ್ರವರು ಗಲ್ಫ್ಗೆ ಹೋದಾಗ ಮುಜಾಹಿದ್ಗಳು ಸುನ್ನಿಗಳನ್ನು ಕರೆದರು. ಯಾರೂ ಕೂಡ ನಮ್ಮನ್ನು ಸೋಲಿಸಲು ಅವರಲ್ಲಿ ಇಲ್ಲ ಎಂದು ನೆನೆಸಿಕೊಂಡು ಸುನ್ನಿಗಳನ್ನು ಸಂವಾದಕ್ಕೆ ಕರೆದಾಗ ಸುಲ್ತಾನುಲ್ ಉಲಮಾ ಉಸ್ತಾದರವರು ಮುಂದೆ ಬಂದು ಅವರೊಂದಿಗೆ ಸಂವಾದ ನಡೆಸಿದರು. ಸುಲ್ತಾನುಲ್ ಉಲಮಾ ಉಸ್ತಾದರವರು ಕೇಳಿದರು, ಶಿರ್ಕ್ ಎಂದರೇನು, ಅದರ ತಾರೀಫ್, ಅದರ ನಿರ್ವಚನವನ್ನು ಹೇಳಿರಿ ಎಂದು ಕೇಳಿದರು. ಅವರು ಹೇಳಿದರೆ ಸೋತು ಬಿಡುತ್ತಾರೆ ಎಂದುಕೊಂಡು ಅವರಿಗೆ ಉತ್ತರವಿಲ್ಲ. ಮತ್ತೆಯೂ ಕೇಳಿದರು, ಶಿರ್ಕ್ ಎಂದರೇನು? ಹೀಗೆ 6 ಬಾರಿ ಸುಲ್ತಾನುಲ್ ಉಲಮಾ ಉಸ್ತಾದರವರು ಕೇಳಿದರೂ ಕೂಡ ಅವರಿಗೆ ಉತ್ತರವಿಲ್ಲದಾಯಿತು. ನಂತರ ಅವರು ಸ್ಟೇಜ್ನಿಂದ ಎದ್ದು ಓಡಿದರು.
ಬಹುಮಾನ್ಯರಾದ
ಕಾಂತಪುರಂ ಎಪಿ ಅಬೂಬಕರ್ ಮುಸ್ಲಿಯಾರ್ ಉಸ್ತಾದರವರ ಕುರಿತು ಹೇಳುವುದಾದರೆ, ಉಸ್ತಾದರ ಈ ಜೈತ್ರ ಯಾತ್ರೆಯು ಪ್ರಾರಂಭವಾಗಿ 85-90 ವರ್ಷಗಳು ದಾಟಿದೆ. ಉಸ್ತಾದ್ರವರು ದೀರ್ಘವಾದ ಈ ಜೀವನದಲ್ಲಿ ಅವರ ತಮ್ಮ ಜೀವನವನ್ನೇ ದೀನಿಗಾಗಿ ಮುಡಿಪಾಗಿಟ್ಟಂತಹ ಒಂದು ದೊಡ್ಡ ಪಂಡಿತರಾಗಿದ್ದಾರೆ. ಅನೇಕ ಅಗದಿ ಅನಾಥ ಮಕ್ಕಳನ್ನು ದತ್ತು ಪಡೆದುಕೊಂಡು ಅಥವಾ ಮರ್ಕಸ್ ಎಂಬ ದೊಡ್ಡ ಸಂಸ್ಥೆಯನ್ನು ಕಟ್ಟಿಕೊಂಡು ಅಲ್ಲಿ ಅವರಿಗೆ ವಾಸಿಸಲು ಸೌಕರ್ಯ ಮಾಡಿ, ಅವರಿಗೆ ಆಹಾರವನ್ನು ಒದಗಿಸಿಕೊಂಡು, ಅವರಿಗೆ ಬೇಕಾದಂತಹ ಎಲ್ಲ ಸೌಕರ್ಯಗಳನ್ನು ನೀಡಿಕೊಂಡು, ವಿದ್ಯೆಯನ್ನು ನೀಡುತ್ತಾ ಅವರನ್ನು ಸಾಕಿ ಸಲಹುತ್ತಿರುವಂತಹ ದೊಡ್ಡ ಪಂಡಿತರಾಗಿದ್ದಾರೆ ನಮ್ಮ ಸುಲ್ತಾನುಲ್ ಉಲಮಾ ಎಪಿ ಅಬೂಬಕರ್ ಮುಸ್ಲಿಯಾರ್ ಎಂಬುವವರು. ಅವರು ಚಿಕ್ಕಂದಿನಲ್ಲಿ ಅವರ ತಂದೆ ತಾಯಿಯರು, ತಂದೆಯು ಒಮ್ಮೆ ಮರಣಾಸನ್ನವಾಗಿ ಮಂಚದಲ್ಲಿ ಮಲಗಿಕೊಂಡಿರುವಾಗ ತಮ್ಮ ಪತ್ನಿಯನ್ನು ಕರೆದುಕೊಂಡು ಕೇಳಿದರು, ನಮ್ಮ ಮಗನನ್ನು, ನಮ್ಮ ದೊಡ್ಡ ಮಗನನ್ನು ನೀನು ಯಾರನ್ನಾಗಿ ಮಾಡುತ್ತೀಯಾ? ನಾನು ಮರಣ ಹೊಂದಿದರೆ ಅವನು ದೊಡ್ಡವನಾಗುವಾಗ ನೀನು ಏನನ್ನು ಮಾಡುತ್ತೀಯಾ ಎಂದು ಕೇಳಿದಾಗ ತಮ್ಮ ಪತ್ನಿಯು ಹೇಳಿದ್ದು, ಇನ್ಶಾ ಅಲ್ಲಾ ನಾನು ದೊಡ್ಡ ಪಂಡಿತನನ್ನಾಗಿ ಮಾರ್ಪಡಿಸುತ್ತೇನೆ, ನಮ್ಮ ಮಗನನ್ನು ದೊಡ್ಡ ಪಂಡಿತನನ್ನಾಗಿ ಆಲಿಮಾಗಿ ಮಾಡುತ್ತೇನೆ ಎಂದು ಹೇಳಿದರು. ಮಾಷಾ ಅಲ್ಲಾ, ಇಂದು ನಾವು ಲೋಕದಲ್ಲಿ ಕಾಣುತ್ತಿರುವಂತಹ ಅತಿ ದೊಡ್ಡ ಪಂಡಿತರಾಗಿದ್ದಾರೆ, ಅತಿ ದೊಡ್ಡ ಆಲಿಮಾಗಿದ್ದಾರೆ ಸುಲ್ತಾನುಲ್ ಉಲಮಾ, ಕಮರುಲ್ ಉಲಮಾ, ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಕಾಯಿದುಜ್ಜಮಾನ್ ಎಪಿ ಅಬೂಬಕರ್ ಮುಸ್ಲಿಯಾರ್ ಉಸ್ತಾದರವರು. ಅಂದು ತಾಯಿಯು ಹೇಳಿದಂತೆ ಅವರನ್ನು ಮಾಡಿಬಿಟ್ಟಿದ್ದಾರೆ. ಮಾಷಾ ಅಲ್ಲಾ, ಅಲ್ಲಾಹು ಸುಬ್ಹಾನಹು ವ ತಆಲಾ ಉಸ್ತಾದರಿಗೆ ದೀರ್ಘಾಯುಷ್ಯವನ್ನು ನೀಡಿ ಅನುಗ್ರಹಿಸಲಿ. ಉಸ್ತಾದರ ನೆರಳಿನಲ್ಲಿ ಇನ್ನೂ ಕೂಡ ಹಲವಾರು ವರ್ಷಗಳ ಕಾಲ ಅವರ ನೆರಳಿನಲ್ಲಿ ಜೀವಿಸಲು ನಮಗೆ ತೌಫೀಕ್ ನೀಡಿ ಅನುಗ್ರಹಿಸಲಿ. ಆಮೀನ್. ಪ್ರೀತಿಯ ಸಹೋದರರೇ, ವಹಾಬಿಗಳು ಸಲಫಿಗಳು ಎಂದು ಹೇಳಿದರೆ ಅವರು ದೀನನ್ನು ಬಿರುಕು ಮಾಡುವಂತಹ ಒಂದು ಸಂಘವಾಗಿದ್ದಾರೆ ಎಂದು ಹೇಳುವುದರಲ್ಲಿ ಯಾವುದೇ ತಪ್ಪಿಲ್ಲ. ಯಾಕೆಂದು ಹೇಳಿದರೆ, ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರು 1400 ವರ್ಷಗಳ ಮುಂಚೆ ನಮಗೆ ದೀನನ್ನು ಕಲಿಸಿಕೊಟ್ಟರು. ದೀನ್ ಏನೆಂದು, ಅದನ್ನು ಹೇಗೆ ನಿರ್ವಹಿಸಬೇಕು, ದೀನಿನಲ್ಲಿ ಏನೆಲ್ಲ ಇದೆ, 5 ವಕ್ತ ನಮಾಜ್ ಇದೆ, ಸ್ವದಕಗಳಂತಹ ದೊಡ್ಡ ದೊಡ್ಡ ಸತ್ಕರ್ಮಗಳನ್ನು ನಮಗೆ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರು ಹೇಳಿಕೊಟ್ಟರು. ಅಹ್ಲು ಸುನ್ನತಿ ವಲ್ ಜಮಾ ಎಂದು ಹೇಳಿದರೆ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರು ಹೇಳಿದಂತಹ ಕಾರ್ಯಗಳನ್ನು ಅದೇ ರೀತಿಯಲ್ಲಿ ಒಂದಿಂಚು ಕೂಡ ಆಚೆ ಈಚೆ ಮಾಡದೆ ಅದೇ ರೀತಿ ಮಾಡಿಕೊಂಡು ಬರುವಂತಹ, ಅದೇ ರೀತಿ ಹೇಳಿಕೊಡುವಂತಹ ಒಂದು ಪ್ರಸ್ಥಾನವಾಗಿದೆ ಅಹ್ಲು ಸುನ್ನತಿ ವಲ್ ಜಮಾ ಎಂದು ಹೇಳಿದರೆ. ಹಾಗೆ ಸಮಸ್ತ ಕೇರಳ ಜಮಿಯತುಲ್ ಉಲಮಾ ಎಂಬ ಸಂಘಟನೆಯು ಕೇರಳದಲ್ಲಿ ಇದೆ. ಒಂದು 70-80 ವರ್ಷಗಳ ಮುಂಚೆ 1900ಗಳಲ್ಲಿ ಆಗಿದೆ ಈ ವಹಾಬಿಸಂ, ಮುಜಾಹಿದ್, ಸಲಫಿಸಂಗಳಂತಹ ಬಿರುಕುಗಳನ್ನು ಉಂಟು ಮಾಡುವಂತಹ ತಪ್ಪಾದ ಆಶಯಗಳ ರೂಪುಗೊಳ್ಳುವಿಕೆ ಈ ನಮ್ಮ ಭಾರತದಲ್ಲಿ ಅಥವಾ ನಮ್ಮ ಕೇರಳದಲ್ಲಿ ಉಂಟಾದದ್ದು. ಈ ವಹಾಬಿಸಂ ಹೇಗೆ ಕೇರಳದಲ್ಲಿ ಬಂದಿತು ಎಂದು ಕೇಳಿದರೆ, 1900ಗಳಲ್ಲಿ ಈ ಕೇರಳದಲ್ಲಿ ಇದ್ದಂತಹ ವಕ್ಕಂ ಮೊಹಮ್ಮದ್ ಮೌಲವಿ ಎಂಬ ಒಬ್ಬರು ಹಾಗೂ ಮತ್ತಿತರ 2 ಜನರು, ಮೊತ್ತವಾಗಿ 3 ಜನರು ಬೇರೆ ದೇಶಕ್ಕೆ ಹೋಗಿ ಅಲ್ಲಿ ಕಂಡಂತಹ ಅಬ್ದುಲ್ ವಹಾಬ್ ರೂಪೀಕರಿಸಿದಂತಹ ವಹಾಬಿಸಂ, ಇದರ ಆಶಯಗಳನ್ನು ಕಂಡು ಅವರು ಬಹಳ ಇಂಪ್ರೆಸ್ ಆಗಿಕೊಂಡು ಅದನ್ನು ಕೇರಳದಲ್ಲಿ ಬಂದು ಹಾಗೆ ತಲುಪಿಸಿದರು. ಆಗ ಇಲ್ಲಿ ಕಂಟಿನ್ಯೂ ಆಗುತ್ತಿರುವಂತಹ ನಮ್ಮ ಅಹ್ಲು ಸುನ್ನತಿ ವಲ್ ಜಮಾಅದಿಂದ ಕೆಲವು ಜನರು ಅದರಲ್ಲಿರುವಂತಹ ಆಶಯ ಆದರ್ಶಗಳನ್ನು ಇಷ್ಟಪಟ್ಟುಕೊಂಡು ಆ ವಹಾಬಿಸಂಗೆ ಸರಿದರು. ಇದನ್ನು ತಡೆಯಲು ಬೇಕಾಗಿ ವರಕಲ್ ಮುಲ್ಲಕೋಯ ತಂಗಳರವರಂತಹ ದೊಡ್ಡ ದೊಡ್ಡ ಅಂದಿನ ಪಂಡಿತರು ಇಲ್ಲಿ ಅಹ್ಲು ಸುನ್ನತಿ ವಲ್ ಜಮಾಅವನ್ನು ರೂಪೀಕರಿಸಿದರು. ಅದರ ಅನಂತರ ಅವಕಾಶಗಳಾಗಿದ್ದಾರೆ ನಮ್ಮ ಸುಲ್ತಾನುಲ್ ಉಲಮಾ ಉಸ್ತಾದರವರು ಹಾಗೂ ಮತ್ತಿತರ ಪಂಡಿತರು ಎಂಬುದು. ಪಂಡಿತರನ್ನು ಅನುಸರಿಸುವುದು ನಮ್ಮ ಅತಿ ದೊಡ್ಡ ಕರ್ತವ್ಯವಾಗಿದೆ, ನಮ್ಮ ಬಾಧ್ಯತೆಯಾಗಿದೆ. ಅಲ್ ಉಲಮಾഉ ವರಸತುಲ್ ಅಂಬಿಯಾ ಎಂದಾಗಿದೆ ನಾವು ದೀನ್ನಲ್ಲಿ ಕಲಿಯುವುದು, ಕಿತಾಬುಗಳಲ್ಲಿ ನಮಗೆ ಕಾಣುವುದು. ಅದರ ಅರ್ಥವೇನೆಂದರೆ, ಉಲಮಾ ಎಂದು ಹೇಳಿದರೆ ನಮ್ಮ ಈಗ ಇರುವಂತಹ ಸುಲ್ತಾನುಲ್ ಉಲಮಾ ಉಸ್ತಾದರವರಾಗಲಿ, ಜಿಫ್ರಿ ಮುತ್ತುಕೋಯ ತಂಗಳರವರಾಗಲಿ, ಮತ್ತಿತರ ಪಂಡಿತರೆಲ್ಲರೂ ಕೂಡ ಉಲಮಾಗಳಾಗಿದ್ದಾರೆ. ಅಲ್ ಉಲಮಾ ವರಸತುಲ್ ಅಂಬಿಯಾ ಎಂದು ಹೇಳಿದರೆ, ಅಂಬಿಯಾಗಳೆಂದರೆ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರವರ ನಂತರ ಬಂದಂತಹ ತಾಬಿಗಳು, ತಬ ತಾಬಿಗಳು, ಮತ್ತಿತರ ಪಂಡಿತರು, ದೊಡ್ಡ ದೊಡ್ಡ ಇಮಾಮ್ಗಳು, ಮಜ್ಹಬ್ಗಳ ಇಮಾಮ್ಗಳಾಗಿದ್ದಾರೆ ಅಂಬಿಯಾ ಎಂಬುದು. ಆ ಅಂಬಿಯಾಗಳು ರಚಿಸಿದಂತಹ ಕಿತಾಬುಗಳು, ಅದರ ಅನಂತರ ಅವಕಾಶಗಳು, ಅವರು ಕಲಿಸಿದಂತಹ ವಿಷಯಗಳನ್ನು ನಂತರದ ಜನರೇಷನ್ಗಳಲ್ಲಿ ಸಮುದಾಯದಲ್ಲಿ ಕಲಿಸಿಕೊಡುವಂತಹ ಪಂಡಿತರಾಗಿದ್ದಾರೆ ಔಲಿಯಾಗಳು, ಅಲ್ ಉಲಮಾ ಉಲಮಾಗಳು. ಅಂತಹ ಉಲಮಾಗಳಾಗಿದ್ದಾರೆ ನಮಗೆ ಈಗ ನೇತೃತ್ವವನ್ನು ನೀಡುತ್ತಿರುವುದು. ಅಂತಹ ನೇತೃತ್ವವನ್ನು ಅನುಕರಿಸುವುದು ಬಿಟ್ಟು, ಅನುಸರಿಸುವುದನ್ನು ಬಿಟ್ಟು ಆ ಮುಜಾಹಿದ್ಗಳಿಗೆ ಅಥವಾ ವಹಾಬಿಗಳಿಗೆ ತಲೆಯಿಟ್ಟು ಕೊಡುವುದು, ಅವರ ಸೈಡ್ಗೆ ಬಾಗುವುದು ಅತಿ ದೊಡ್ಡ ತಪ್ಪಾಗಿದೆ. ಅವರು ಹೇಳುತ್ತಾರೆ, ನಮ್ಮ ಸುನ್ನತ್ ಜಮಾಅತ್ನವರು ಸುನ್ನಿಗಳು ಮಕಾಮ್ ಜಿಯಾರತ್ ಮಾಡುವುದು ಶಿರ್ಕಾಗಿದೆ ಎಂದು ಹೇಳುತ್ತಿದ್ದಾರೆ. ಶಿರ್ಕ್ ಆಗುವುದು ಹೇಗೆಂದು ಹೇಳಿದರೆ, ಅಲ್ಲಾಹನು ಅಲ್ಲದ ಮತ್ತೊಬ್ಬರಿಗೆ ಆರಾಧನೆಯನ್ನು ಮಾಡುವುದಾಗಿದೆ. ಮಕಾಮ್ ಜಿಯಾರತ್ ಎಂದು ಹೇಳಿದರೆ ಆರಾಧನೆ ಅಲ್ಲಲ್ವ? ಮಕಾಮ್ ಜಿಯಾರತ್ ಎಂದು ಹೇಳಿದರೆ ಅಲ್ಲಿರುವಂತಹ ಅಂಬಿಯಾಗಳನ್ನು, ಔಲಿಯಾಗಳನ್ನು ಬಹುಮಾನಿಸಿಕೊಂಡು ಇವರ ಬರಕತ್ತಿನಿಂದ, ಈ ಔಲಿಯಾನ ಬರಕತ್ತಿನಿಂದ ನೀನು ನಮಗೆ ಇಂತಹ ಸೌಕರ್ಯಗಳನ್ನು ನೀಡು ಅಲ್ಲಾಹ್ ಎಂದು ದುವಾ ಮಾಡುವುದಾಗಿದೆ. ಆ ಔಲಿಯಾಗಳೆಂದು ಹೇಳಿದರೆ ಅಲ್ಲಾಹನ ಒಂದಿಗೆ ಒಳ್ಳೆಯ ಸಂಬಂಧವಿರುವಂತಹ, ಕನೆಕ್ಷನ್ ಇರುವಂತಹ ದೊಡ್ಡ ವ್ಯಕ್ತಿಗಳಾಗಿದ್ದಾರೆ. ಈಗ ಉದಾಹರಣೆಗೆ ಹೇಳುವುದಾದರೆ, ಪ್ರಧಾನಮಂತ್ರಿಯನ್ನು ನಾವು ಕಾಣಲು ಹೋದರೆ ಒಮ್ಮೆಲೇ ನಮಗೆ ಕಾಣಲು ಸಾಧ್ಯವಿಲ್ಲ. ಯಾರಾದರೊಬ್ಬರ ರೆಕಮೆಂಡೇಶನ್ ಇದ್ದರೆ ನಮಗೆ ನೋಡಲು ಸಾಧ್ಯವಾಗಬಹುದು ಎಂದು ಹೇಳಿದರೆ, ಗೃಹ ಮಂತ್ರಿಗಳು ಅಥವಾ ಜಲಾಶಯ ಮಂತ್ರಿಗಳು ಮತ್ತಿತರ ಮಂತ್ರಿಗಳು ನಮಗೆ ಗೊತ್ತಿದ್ದರೆ, ಟಚ್ ಇದ್ದರೆ ಅವರಲ್ಲಿ ಹೇಳಿಕೊಂಡು ಅವರು ನಮ್ಮನ್ನು ಕರೆದುಕೊಂಡು ಹೋಗಿ ಪ್ರಧಾನಮಂತ್ರಿಯ ಹತ್ತಿರ ಕುಳಿಸಿಕೊಂಡು ಅಲ್ಲಿ ಅವರೊಂದಿಗೆ ಮಾತನಾಡಲು ಬೇಕಾದಂತಹ ಸೌಕರ್ಯಗಳನ್ನು ಮಾಡಿಕೊಡುತ್ತಾರೆ. ಹೀಗೆ ಆಗಿದೆ ಈ ವಿಷಯವೂ ಕೂಡ. ಅಲ್ಲಾಹನಲ್ಲಿ ಒಳ್ಳೆಯ ಸಂಬಂಧವಿರುವಂತಹ, ನೇರವಾಗಿ ಕನೆಕ್ಷನ್ ಇರುವಂತಹ, ಅಲ್ಲಾಹು ಇಷ್ಟಪಡುವಂತಹ ದೊಡ್ಡ ದೊಡ್ಡ ಪಂಡಿತರಾಗಿದ್ದಾರೆ ಮಕಾಮ್ಗಳಲ್ಲಿ ಇರುವುದು. ಅವರ ಬರಕತ್ತಿನಿಂದ ನೀನು ನಮಗೆ ನೀಡು ಅಲ್ಲಾಹ್ ಎಂದು ನಾವು ಕೇಳಿದರೆ ಅಲ್ಲಾಹು ಸುಬ್ಹಾನಹು ವ ತಆಲನೊಂದಿಗೆ ಅವರು ಕೂಡ ರೆಕಮೆಂಡೇಶನ್ ಮಾಡಿದ ಹಾಗೆ ಅಲ್ವಾ? ಆಗ ಅವರನ್ನು ಏನಾದರೂ ಅಲ್ಲಾಹು ಸುಬ್ಹಾನಹು ವ ತಆಲ ಇಷ್ಟಪಡುತ್ತಾನೆ. ಆಗ ಅವರನ್ನು ಇಟ್ಟುಕೊಂಡು ಕೇಳುವಾಗ ಅಲ್ಲಾಹು ಸುಬ್ಹಾನಹು ವ ತಆಲ ಅವರೊಂದಿಗಿರುವ ಇಷ್ಟದೊಂದಿಗೆ ಆದರೂ ಕೂಡ ನಮಗೆ ಅದನ್ನು ನೀಡಬಹುದು, ನಾವು ಕೇಳಿದಂತಹ ಆ ಸೌಕರ್ಯವನ್ನು ನಮಗೆ ಒದಗಿಸಿ ಕೊಡಬಹುದು ಎಂದು ನಾವು ತಿಳಿದುಕೊಂಡಾಗಿದೆ ಮಕಾಮ್ ಜಿಯಾರತುಗಳನ್ನು ಮಾಡುವುದು. ಆದರೆ ಇಂತಹ ಬುದ್ಧಿ ಇಲ್ಲದಂತಹ ವಹಾಬಿಗಳು, ಸಲಫಿಗಳು ಇದನ್ನು ದುರ್ವ್ಯಾಖ್ಯಾನಗಳನ್ನು ಮಾಡುತ್ತಿದ್ದಾರೆ, ತಪ್ಪು ಎಂದು ಹೇಳುತ್ತಿದ್ದಾರೆ, ಇದನ್ನು ನಿಷೇಧಿಸುತ್ತಿದ್ದಾರೆ. ಇಂತಹ ಬುದ್ಧಿ ಇಲ್ಲದ ಹೀನಾಯವಾದಂತಹ ಜಾಹಿಲ್ಗರು ಬೇರೆ ಇದ್ದಾರೆಯೇ? ನಾವೊಮ್ಮೆ ಚಿಂತಿಸಿ ನೋಡಿದರೆ ಸಾಧ್ಯವಾಗಬಹುದು. ಹಾಗೂ ಕುರ್ಆನ್ಗಳನ್ನು ಇಲ್ಲ ಸಲ್ಲದ ರೀತಿಯಲ್ಲಿ ದುರ್ವ್ಯಾಖ್ಯಾನವನ್ನು ಮಾಡುತ್ತಿರುವಂತಹ ವಹಾಬಿಗಳಾಗಿದ್ದಾರೆ ಇಲ್ಲಿರುವುದು. ಅವರು ಹೇಳುವುದು ಅಲ್ಲಾಹನಿಗೆ ಕೈಯಿದೆ, ಮೂಗಿದೆ, ನಾಲಿಗೆ ಇದೆ, ತಲೆ ಇದೆ, ಕೈಯಿದೆ, ಕಾಲಿದೆ ಎಂದು ಆಗಿದೆ. ಅಂತಹ ಕೈಯಿದೆ ಕಾಲಿದೆ ಎಂದು ಎಲ್ಲೂ ಕೂಡ ಇಲ್ಲ. ಕೆಲವು ಸ್ಥಳಗಳಲ್ಲಿ ಇದ್ದರೆ ಅದು ಮಜಾಜಿಯಾದಂತಹ, ಅದು ಬೇರೆ ಅರ್ಥವಿರುವಂತಹ ಒಂದು ಪದಗಳಾಗಿದೆ. ಅದನ್ನು ಇವರು ದುರ್ವ್ಯಾಖ್ಯಾನ ಮಾಡುತ್ತಿದ್ದಾರೆ.